ಸ್ನೇಹಿತರೆ, Indian Institute of World Culture gallary ಯಲ್ಲಿ ಶ್ರೀನಾಥ್ ಬಿರಾದಾರ್ ಎನ್ನುವಂತ ಕಲಾವಿದರ ಒಂದು exhibition ನಡೀತಾ ಇದೆ. ಕಿರಣ್ ಬಾಗಾಡಿ ಇವರ ಕ್ಯೂರೇಟರ್ನಲ್ಲಿ ಈಗ ನೋಡ್ತಾ ಹೋಗಿ.
ನನ್ನ ಈ ಆರ್ಟ್ ಜರ್ನಿ ಬಗ್ಗೆ ಹೇಳಬೇಕು ಅಂತಂದ್ರೆ, ನಾನು ದಾವಣಗೆರೆಯಲ್ಲಿ 5 ವರ್ಷ ಅಪ್ಲೈಡ್ ಆರ್ಟ್ ಮಾಡಿ, ಜೊತೆಗೆ ಪ್ಯಾರಲಲ್ಲಿ ನಾನು ಸ್ವಲ್ಪ ಫೈನ್ ಆರ್ಟ್ ಮಾಡಿಕೊಂಡು ಬಂದೆ. ಸೊ ಈ ಫೈನ್ ಆರ್ಟ್ ಮಾಡ್ಬೇಕಾದ್ರೆ ನಾನು ಇದೊಂದು ಸೀರೀಸ್ ಆಫ್ ಡ್ರಾಯಿಂಗ್ಸ್ ಏನಿದೆಯಲ್ಲ ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ, ನಾನು ಈಚೆಗೆ ಒಂದು ಸ್ವಲ್ಪ ಇಂಪ್ರೂವೈಸ್ ಮಾಡಿ ಒಂದು ಸಿಂಪ್ಲಿಫೈಡ್ ಫಾರ್ಮ್ಸ್ ಅಲ್ಲಿ ಅಬ್ಸ್ಟ್ರಾಕ್ಟ್ ವರ್ಗೂ ತಂದಿದ್ದೀನಿ. ಬಟ್ ಅದರಲ್ಲಿ ವೇರಿಯೇಷನ್ಸ್ ಒಂದು.
ಸ್ನೇಹಿತರೆ, ಇಲ್ಲಿನ ರೇಖಾಚಿತ್ರಗಳನ್ನ ನೀವು ನೋಡ್ತಾ ಹೋಗ್ಬೋದು. ಇಲ್ಲಿ ನೋಡ್ತಾ ಇರುವಂತಹ ಚಿತ್ರಗಳು ಕೆಲವು ಬಣ್ಣಗಳನ್ನ, ಕೆಲವು ಪೆನ್ಗಳನ್ನ ಉಪಯೋಗಿಸಿರುವಂಥದ್ದು. ಎಲ್ಲ ಪೆನ್ಗಳಲ್ಲಿ ಬೇರೆ ಬೇರೆ ಆದಂಥ ಪೆನ್ಗಳು, ಮೈಕ್ರೋಟಿಪ್ ಪೆನ್ ಆಗ್ಬೋದು, ಸ್ಕೆಚ್ ಪೆನ್ ಆಗ್ಬೋದು, ಬ್ರೌನ್ ಕಲರ್ ಪೆನ್ ಆಗ್ಬೋದು, ಪೆನ್ಸಿಲ್ ಆಗ್ಬೋದು, ಎಲ್ಲದನ್ನೂ ಉಪಯೋಗಿಸ್ತಾರೆ. ಕೆಲವೊಂದು ಬರೀ ಸ್ಕೆಚ್ ಪೆನ್ನಲ್ಲೇ ಮಾಡಿರುವಂಥ ಡ್ರಾಯಿಂಗ್ಸ್ಗಳಿವೆಲ್ಲ. ಕೆಲವು ಪೆನ್ನಲ್ಲಿ, ಮೈಕ್ರೋಟಿಪ್ ಪೆನ್ನಲ್ಲಿ ಮಾಡಿರುವಂಥ ಡ್ರಾಯಿಂಗ್ಗಳು, ರೇಖಾಚಿತ್ರಗಳು ಇಲ್ಲಿ ನಮಗೆ ಕಂಡು ಬರ್ತವೆ. ಕೆಲವು ರೇಖಾಚಿತ್ರಗಳು ಇಲ್ಲಿ ಎಚಿಂಗ್ ಮಾಧ್ಯಮದ, ಗ್ರಾಫಿಕ್ ಮಾಧ್ಯಮದ ರೀತಿಯಲ್ಲಿ ಕಾಣ್ಬೋದು. ಆದ್ರೂ ಇದೆಲ್ಲ ಸಂಪೂರ್ಣವಾಗಿ ಕೈಯಲ್ಲಿ ಮಾಡಿರುವಂತ ಒಂದು ಡ್ರಾಯಿಂಗ್ಸ್ಗಳು. ಪ್ರತಿಯೊಂದು ಕೂಡ ಚೌಕಟ್ಟು ಅಂದ್ರೆ ಫ್ರೇಮು, ಅದರ ಒಂದು ಪ್ರೆಸೆಂಟೇಶನ್ ತುಂಬಾ ಚೆನ್ನಾಗಿದೆ. ಆ ಪ್ರೆಸೆಂಟೇಶನ್ ಇಂದನೇ ಅರ್ಧ ನಮಗೆ ಚೆನ್ನಾಗಿ ಕಾಣಿಸುತ್ತೆ. ಜೊತೆಯಲ್ಲಿ ಆ ವರ್ಕ್ ಇದೆಯಲ್ಲ, ವರ್ಕ್ನಲ್ಲಿ ಇರ್ತಕ್ಕಂಥ ಡ್ರಾಯಿಂಗ್ಸು, ಆ ಡ್ರಾಯಿಂಗ್ಸ್ನಲ್ಲಿ ಇರ್ತಕ್ಕಂಥ ಒಂದು ಪ್ರಬುದ್ಧತೆ ಇಲ್ಲಿ ಕಂಡು ಬರ್ತಾ ಇದೆ. ಇವರು ಇತ್ತೀಚೆಗೆ ಆಗ್ಲೇ ಇವರು ಸುಮಾರು 10-15 ಒನ್ ಮ್ಯಾನ್ ಶೋಗಳನ್ನ ಮಾಡಿದ್ದಾರೆ, ಸೋಲೋ ಶೋಗಳನ್ನ ಮಾಡಿದ್ದಾರೆ. ಆದ್ರಿಂದ ಆ ಚಿತ್ರದಲ್ಲಿ ವರ್ಕಲ್ಲಿ ಒಂದು ಪ್ರಬುದ್ಧತೆಯನ್ನ ಕಾಣ್ಬೋದಾಗಿದೆ. ಈ ಚಿತ್ರಗಳನ್ನು ನೋಡ್ತಾ ಹೋಗಿ, ಕೊನೆವರೆಗೂ ನೋಡಿ, ನಿಮಗೆ ಆ ವರ್ಕಿನ ಬಗ್ಗೆ ನಿಮಗೆ ಆಭಾಸ ಆಗ್ಬೋದು. ಅಥವಾ ಇದೇನು ಚಿತ್ರ, ಇದು ಮಾಡರ್ನ್ ಪೇಂಟಿಂಗು, ಮಾಡರ್ನ್ ಡ್ರಾಯಿಂಗ್ಸು, ಅರ್ಥ ಆಗಲ್ಲ ಅಂತ ಅನ್ಸ್ಬೋದು. ಆದ್ರೆ ಅದನ್ನ ನೋಡ್ತಾ ಹೋದಾಗೆ ನಿಮಗೆ ಅದು ಕೆಲವೊಂದು ನಿಮಗೆ ಇದನ್ನ ತೋರಿಸಿದ್ದೀನಿ, ಹತ್ರ ಒಂದು ಝೂಮ್ ಮಾಡಿ ತೋರಿಸಿದ್ದೀನಿ. ಅದು ನೋಡ್ತಾ ಹೋಗಿ ನೀಟಾಗಿ ಒಂದಲ್ಲ ಎರಡು ಸಾರಿ ನೋಡಿ, ಅದರಲ್ಲಿ ಏನೇನು ಕಾಣಿಸುತ್ತೆ ನಿಮಗೆ ಅಂತಕ್ಕಂಥದ್ದನ್ನ ಸಂಪೂರ್ಣವಾಗಿ ವಿಡಿಯೋ ನೋಡ್ತಾ ಹೋದ್ರೆ ನಿಮಗೆ ಅದರ ಅರ್ಥ ಗೊತ್ತಾಗುತ್ತೆ. ಕೆಲವೆಲ್ಲ ಝೂಮ್ ಮಾಡಿದ್ದೀನಿ, ನೋಡ್ತಾ ಹೋಗಿ, ಕೊನೆವರೆಗೂ ನೋಡಿ.
ಆಗ ನಿಮಗೆ ಇನ್ನೂ ಒಂದು ಅನುಭವ ಆಗುತ್ತೆ. ಒಂದಲ್ಲ ಎರಡು ಸಾರಿ ನೋಡಿ, ಅನುಭವ ಜಾಸ್ತಿ ಆಗ್ತಾ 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 ನಿಮಗೆ ಅರ್ಥ ಆಗುತ್ತೆ. ನಾವು ಹೇಳುವಂತ ಅವಶ್ಯಕತೆನೇ ಇರೋದಿಲ್ಲ ಅಂತ ಅನ್ಸುತ್ತೆ ನನಗೆ ಅನ್ಸುತ್ತೆ. ನಿಮಗೆ ಏನ್ ಅನ್ಸುತ್ತೆ ನೋಡಿ, ಕಾಮೆಂಟ್ ಮಾಡಿ. ಅದಕ್ಕೆ ನಿಮಗೆ ನಾನು ಆನ್ಸರ್ ಮಾಡ್ತೀನಿ ಖಂಡಿತ. ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಇದೇ ರೀತಿ ಬೇರೆಯವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋ ಕೊನೆಯ ಭಾಗದಲ್ಲಿ ಕೂಡ ಕಲಾವಿದರು ಶ್ರೀನಾಥ್ ಬಿರೇದಾರ್ ಅವರು ಮಾತಾಡಿದ್ದಾರೆ. ಅವರ ಅನುಭವದ ಬಗ್ಗೆ ಅದನ್ನ ನೋಡಿ ಕೇಳಿ ಮತ್ತು ವರ್ಕ್ ಬಗ್ಗೆನೂ ಕೂಡ ಮಾತಾಡಿದ್ದಾರೆ. ಕಲಾವಿದರ ಮಾತುಗಳನ್ನ ಕೇಳ್ತಾ ಇದ್ರೆ ನಿಮಗೆ ಇನ್ನೂ ಅನುಭವಗಳು ಸಿಕ್ಕುತ್ತೆ. ನೋಡಿ, ಅನುಭವ ಪಡ್ಕೊಳ್ಳಿ, ಕೇಳಿ ಅವರ ಮಾತುಗಳನ್ನ. ಮುಂದಿನ ವಿಡಿಯೋ ಕಂಟಿನ್ಯೂ ಆಗ್ತಾ ಇದೆ ನೋಡಿ.
ಮಾಸ್ ಅಂತ ಅಲ್ಲಿದ್ದೆ.
Thank you very much.
ಆಮೇಲೆ ಕೊನೆಗೆ 5 ವರ್ಷ ಕನ್ಸಲ್ಟೆಂಟ್ ಆಗಿ.
ನನಗೆ ಅಲ್ಲಿ
ಅಲ್ಲ, ಇದೊಂದು ಸೀರೀಸ್ ಆಫ್ ಡ್ರಾಯಿಂಗ್ಸ್ ಏನಿದೆಯಲ್ಲ ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ, ನಾನು ಈಚೆಗೆ ಒಂದು ಸ್ವಲ್ಪ ಇಂಪ್ರೂವೈಸ್ ಮಾಡಿ ಒಂದು ಸಿಂಪ್ಲಿಫೈಡ್ ಫಾರ್ಮ್ಸ್ ಅಲ್ಲಿ ಅಬ್ಸ್ಟ್ರಾಕ್ಟ್ ವರ್ಗೂ ತಂದಿದ್ದೀನಿ. ಬಟ್ ಅದರಲ್ಲಿ ವೇರಿಯೇಷನ್ಸ್, ಒಂದು ರೇಖಾಚಿತ್ರ ಸಿಂಗಲ್ ಲೈನ್ ಆಗಲಿ, ಬ್ರಷ್ ಸ್ಟ್ರೋಕ್ಸ್ ಆಗಲಿ, ಬಟ್ ಎಲ್ಲವುದು ಒಂದು ಬ್ಲ್ಯಾಕ್ ಅಂಡ್ ವೈಟ್ ಮೀಡಿಯಂ ಅಲ್ಲೇ ಇಟ್ಕೊಂಡಿದ್ದೀನಿ. ಬಟ್ ನಂದು ಏನೊಂದು ಸ್ಟೇಜ್ ಬೈ ಸ್ಟೇಜ್ ಒಂದು ಇದಿತ್ತಲ್ಲ, ಅದು ಕಾಲೇಜಿಂದ ಬಂದು ಒಂದು ರಿಯಲಿಸ್ಟಿಕ್ ಫಾರ್ಮ್ ಇಂದ ಹಿಡಿದು ಒಂದು ಸಿಂಪ್ಲಿಫೈಡ್ ಫಾರ್ಮ್ ಇಂದ ಕೊನೆಗೆ ಒಂದು ಅಬ್ಸ್ಟ್ರಾಕ್ಟ್ ವರ್ಗೂ ತಂದಿಟ್ಟಿದ್ದೀನಿ ಅದನ್ನ. ಸೊ ಇದೆಲ್ಲ ಒಂದು ರೀಸೆಂಟ್ ಅಬೌಟ್ 3-4 ಇಯರ್ಸ್ ಇಂದ ನಾನು ಮಾಡ್ತಾ ಇರೋ ಒಂದು ಕಲೆಕ್ಷನ್ ಇದು. ಒಂದು ಹೋಲ್ exhibition ಬರೀ ಒಂದು ಬ್ಲ್ಯಾಕ್ ಅಂಡ್ ವೈಟ್ ಡ್ರಾಯಿಂಗ್ಸ್ ಅಲ್ಲಿ ಇದೆ.
ತುಂಬಾ ಚೆನ್ನಾಗಿದೆ. ಬಟ್ ಇಂಟ್ರಿಕೇಶನ್ ಆಫ್ ವರ್ಕ್ ಇದೆಯಲ್ಲ ನಿಮ್ದು, ಆ ಟೆಕ್ನಿಕ್ಸ್ ಇದಾಗ್ಲಿ ಹ್ಯಾಂಡ್ಲಿಂಗ್ ಆಗಲಿ ತುಂಬಾನೇ
ಹೌದು. ಎಷ್ಟು ನಾವು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ, ಎಷ್ಟು ಕಂಟಿನ್ಯೂಸ್ ಮಾಡ್ಕೊಂಡಿರ್ತೀವೋ ಅದು ಹೊಸ ಹೊಸ ಆ ಥರ ನಮ್ಗೆ ಐಡಿಯಾಸ್ ಬರುತ್ತೆ. ಸೊ ಅದ್ರಲ್ಲಿ ಫಾರ್ಮ್ಸ್ ಕ್ರಿಯೇಟ್ ಆಗುತ್ತೆ, ಒಂದು ಕಾಂಪೋಸಿಷನ್ ವ್ಯಾಲ್ಯೂ ಆಗಲಿ ಎಲ್ಲ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಬರ್ತಿದ್ದಂಗೆ ನಮ್ಗೆ ಇನ್ನೂ ಖುಷಿ ಆಗುತ್ತೆ ಮಾಡಕ್ಕೆ.
ಕಾಂಪೋಸಿಷನ್
ಸೊ ಹಾಗಾಗಿ ಕಲೆಕ್ಷನ್ ಜಾಸ್ತಿ ಬೆಳೀತಾ ಹೋಯ್ತು. ನಾನು
ತುಂಬಾ ಚೆನ್ನಾಗಿದೆ.
ರೋಟಿಂಗ್ ಅಲ್ಲ, micro tip art liner pen ಅಂತ ಬರುತ್ತೆ. 0.2, 0.5, 0.8 ಅಲ್ಲಿವರೆಗೂ ನಾನು ಯೂಸ್ ಮಾಡಿದ್ದೀನಿ. ಕೆಲವೆಲ್ಲ ಬ್ರಷ್ ಸ್ಟ್ರೋಕ್ಸು ಇದೆ. ಬ್ರಷ್ ಅಲ್ಲಿ ಫುಲ್ ಇನ್ ಡೆಪ್ತ್ ಇಂಕ್ ಹಾಕಿ, ಇಲ್ಲ ಅಂದ್ರೆ ಡ್ರೈ ಬ್ರಷ್, ಆ ಥರ ಡಿಫ್ರೆಂಟ್ ಟೆಕ್ನಿಕ್ಸ್ ಅಲ್ಲಿ ಎಲ್ಲ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಹೋಗಿದ್ದೀನಿ.
ಇಂಕು ಅದೇ ಕ್ರಯಾನ್ಸ್ ಮೀಡಿಯಂ ಅಂತ ಯೂಸ್ ಮಾಡ್ಕೊಂಡು
ಪ್ರೆಸೆಂಟೇಶನ್.
Thank you.
Media.
ಇದು sketch pen, brown sketch pen, ಆಮೇಲೆ ಬ್ಲ್ಯಾಕ್ ಇಂಕ್ ಎರಡು ಯೂಸ್ ಮಾಡಿ, ಡುವಲ್ ಟೋನ್ ಸ್ವಲ್ಪ ಎಫೆಕ್ಟ್ ಬರಲಿ. ನನ್ನ ಈ ಆರ್ಟ್ ಜರ್ನಿ ಬಗ್ಗೆ ಹೇಳಬೇಕು ಅಂತಂದ್ರೆ, ನಾನು ದಾವಣಗೆರೆಯಲ್ಲಿ 5 ವರ್ಷ ಅಪ್ಲೈಡ್ ಆರ್ಟ್ ಮಾಡಿ, ಜೊತೆಗೆ ಪ್ಯಾರಲಲ್ಲಿ ನಾನು ಸ್ವಲ್ಪ ಫೈನ್ ಆರ್ಟ್ ಮಾಡಿಕೊಂಡು ಬಂದೆ. ಸೊ ಈ ಫೈನ್ ಆರ್ಟ್ ಮಾಡ್ಬೇಕಾದ್ರೆ ನಾನು ಬೇರೆ ಬೇರೆ ಮೀಡಿಯಮಲ್ಲಿ, ಅಂದರೆ ನಮಗೆ ಕಾಲೇಜಲ್ಲಿ ಏನು ಸಬ್ಜೆಕ್ಟ್ಸ್ ಇತ್ತೋ ಆ ಸಬ್ಜೆಕ್ಟ್ಸ್ನ ಇಟ್ಕೊಂಡು ಅದನ್ನು ಜಾಸ್ತಿ ಲ್ಯಾಂಡ್ಸ್ಕೇಪ್ ಆಗಲಿ, ಆಮೇಲೆ ಡ್ರಾಯಿಂಗ್ಸ್, ಸ್ಪಾಟ್ ಸ್ಕೆಚಿಂಗ್ಸ್ ಆಗಲಿ, ಆಮೇಲೆ ಕಾಲೇಜಲ್ಲಿರೋ ಸಬ್ಜೆಕ್ಟ್ಸ್ ಆಗಲಿ, ಅದ್ರ ಜೊತೆ ಸೈಮಲ್ಟೇನಿಯಸ್ ಆಗಿ ಎಲ್ಲ ಒಂದು ಮಾಡ್ತಾ ಹೋದೆ. ಅದು ಡೆವಲಪ್ ಆಗ್ತಾ ಆಗ್ತಾ ನನಗೊಂದು ಈ sketching, ಆಮೇಲೆ ಲ್ಯಾಂಡ್ಸ್ಕೇಪ್ ಪೇಂಟಿಂಗ್ ಆಗಲಿ, ಆಮೇಲೆ ಫೈನ್ ಆರ್ಟ್ ಕಡೆಗೆ ಜಾಸ್ತಿನೇ ಇರುತ್ತೆ. ನಾನು ಮಾಡಿದ್ದು ಆ್ಯಕ್ಚುಲಿ ಅಪ್ಲೈಡ್ ಆರ್ಟ್. ಸೊ ಪ್ಯಾರಲಲ್ಲಿ ಇದು ಮಾಡ್ತಿದ್ದಂಗೆ ನನಗೆ ಸ್ವಲ್ಪ ಫೈನ್ ಆರ್ಟ್ ನನಗೆ ಫಸ್ಟ್ ಲವ್ ಏನೇ. ನಾನು ಮೊದಲು ಫೈನ್ ಆರ್ಟ್ಗೆ ಹೋಗಬೇಕು ಅಂತಿದ್ದೆ. ಸ್ವಲ್ಪ ನಾನು ಕೆಲವ್ರದ್ದೆಲ್ಲ ಸಜೆಷನ್ಸ್ ಬಂತು, ಇದನ್ನು ಎರಡು ಜೊತೆಗೆ ಮಾಡ್ಬೋದು ಅಂತ. ಸೊ ಫೈನ್ ಆರ್ಟ್ ಮಾಡ್ಕೊಂಡು ನಾನು ಮುಂದೆ ಬಂದು ಅದಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋದೆ. ಸೊ ಇದು ಬಿಟ್ಮೇಲೆ ನಾನು ಅಡ್ವರ್ಟೈಸಿಂಗ್ ಏಜೆನ್ಸಿ ಕಾಲೇಜ್ 83ನಲ್ಲಿ ಬಿಟ್ಟು ಮುಗಿಸಿ ನಾನು ಅಡ್ವರ್ಟೈಸಿಂಗ್ ಏಜೆನ್ಸಿ ಸೇರಿದೆ. ಸೇರಿದಾಗ ಅದು ಸುಮಾರು ನನಗೆ ಅಡ್ವರ್ಟೈಸಿಂಗ್ ಪ್ರೆಷರೇ ಜಾಸ್ತಿ ಇತ್ತು. ಬಟ್ ಆದರೂ ನನಗೆ ಈ ಫೈನ್ ಆರ್ಟ್ ಕಡೆ ನಾನು ಗಮನ ಇದು ಮಾಡಲಿಲ್ಲ. ಸ್ವಲ್ಪ ಅದನ್ನು ಕಂಟಿನ್ಯೂ ಮಾಡ್ಕೊಂಡೇ ಹೋಯ್ತು, ಮಾಡ್ಕೊಂಡೇ ಬಂದೆ. ಮತ್ತೆ ಫೈನ್ ಆರ್ಟ್ ಫುಲ್ ನಾನು ಪೇಂಟಿಂಗೇ ಒಂದು ಜಾಸ್ತಿ ಮಾಡಬೇಕು ಅಂತ ಹೇಳಿ ನಾನು ಅಡ್ವರ್ಟೈಸಿಂಗ್ ಒಂದು ಸ್ವಲ್ಪ ಕಡಿಮೆ ಆದಂಗೆ ಇದನ್ನೇ ಜಾಸ್ತಿ ಪೇಂಟಿಂಗ್ಸ್ ವರ್ಕ್ ಮಾಡ್ಕೊಂಡು ಹೋದೆ. ಆಯಿಲ್, ಆಮೇಲೆ ಇಂಕ್ ಡ್ರಾಯಿಂಗ್ಸ್, ಈ ಇಂಕ್ ಡ್ರಾಯಿಂಗ್ಸ್, ಆಮೇಲೆ ಆಯಿಲ್ ಪೇಂಟಿಂಗ್ಸ್, ಆಕ್ರಿಲಿಕ್ ಆಗಲಿ ಇವೆಲ್ಲ, ಆಮೇಲೆ ವಾಟರ್ ಕಲರ್ ಸಹಿತ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋದೆ. ಈಗಿನ ಸ್ಟೇಜಲ್ಲಿ ಏನು ಅಂದ್ರೆ ನಾನು ಸ್ವಲ್ಪ ಮಾಡರ್ನ್ ಇದಕ್ಕೆ ಬಂದು ಸಿಂಪ್ಲಿಫೈಡ್ ಫಾರ್ಮ್ಸ್ ಅಲ್ಲಿ ನಾನು ಎಷ್ಟು ಅಬ್ಸ್ಟ್ರಾಕ್ಟ್ಸ್ ಮಾಡ್ಬೋದು ಆ ಥರ ಡೆವಲಪ್ ಮಾಡಿಕೊಂಡು ನನ್ನದೇ ಆದ ಒಂದು ಸ್ಟೈಲಲ್ಲಿ ನಾನು ಈಗ ಡ್ರಾಯಿಂಗ್ಸ್ ಆಗಲಿ ಆಯಿಲ್ ಪೇಂಟಿಂಗ್ಸ್ ಅಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಈಗ ನಾನು ಸುಮಾರು ಒಂದು ಇದು ನನ್ನ 7ನೇ solo exhibition. ಇದು ಒಂದು ವಾರ ಇರುತ್ತೆ. ಸೊ ನಾನು ಡ್ರಾಯಿಂಗ್ ಮಾಡಲೇಬೇಕು ಅಂತ ತುಂಬ ಖುಷಿ ಇತ್ತು. ಇದು ಫುಲ್ ನನಗೊಂದು I have achieved something ಅಂತ ನಂಗೆ ಅನಿಸ್ತಾ ಇದೆ.
ಪೇಂಟಿಂಗಿಂದ ಡ್ರಾಯಿಂಗ್ಗೆ ತುಂಬಾ ಇಂಟ್ರೆಸ್ಟ್ ಆಗಿದೆ ಅಂತ ಕಾಣ್ತದೆ.
ಹಾಗಿಲ್ಲ, ಹೌದು, ನನಗೆ ಡ್ರಾಯಿಂಗ್ ಬಿಡೋಕ್ಕಾಗಲಿಲ್ಲ. ಸೊ ಇಂಪ್ರೆಸಿವ್ ಆಗಿ ನನಗೆ ಡ್ರಾಯಿಂಗ್ಸ್ ವರ್ಕ್ ಮಾಡೋಕೆ ಪ್ರತಿಯೊಂದು ಸ್ಟೇಜಲ್ಲೂ ನನಗೆ ಬರೀ ಒಂದು ಪೆನ್ ಅಲ್ಲ, ಬ್ರಷ್, ಆಮೇಲೆ ಡಿಫ್ರೆಂಟ್ ಟೆಕ್ನಿಕ್ಸ್ ಅಲ್ಲಿ ಮಾಡ್ಬೇಕು ಅಂತ ತುಂಬಾ ಖುಷಿ ಆಗ್ತಾ ಇತ್ತು. ಬ್ಲ್ಯಾಕ್ ಅಂಡ್ ವೈಟ್ ನಂಗೆ ಯಾವತ್ತಿದ್ರೂ ನನಗೆ ಸ್ವಲ್ಪ ಖುಷಿನೇ, ಯಾಕಂದ್ರೆ ಅದರಲ್ಲಿರೋ ನನ್ನ ಕಲರ್ಸ್ ನಾನು ಜಾಸ್ತಿನೇ ನೋಡ್ತೀನಿ. ಕಲರ್ಸ್ ಏನ್ ಕಲರ್ಸ್ ಅಲ್ಲಿ ನೋಡೋದಕ್ಕಿಂತ ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಕಲರ್ಸ್ ನಾನು ಜಾಸ್ತಿ ನೋಡ್ತೀನಿ. ಅದರಲ್ಲಿರೋ ಡೆಪ್ತ್ ಆಗಲಿ, ಒಂದು ಡೈಮೆನ್ಷನಲ್ ಎಫೆಕ್ಟ್ ಆಗಲಿ ನನಗೆ ತುಂಬಾ ಖುಷಿ ಕೊಡ್ತಾ ಇತ್ತು.
ಮುಂಚೆ ಇದೇ ಸ್ಟೈಲ್ ಆಯ್ತಾ?
ಸ್ಟೈಲೈಸೇಷನ್ ಸ್ವಲ್ಪ ಡಿವಿಯೇಷನ್ ಇದೆ. ಬಟ್ ನಾನು ಸಿಂಪ್ಲಿಫೈಡ್ ಫಾರ್ಮ್ಸ್ಗೆ ಅಂತ ಬಂದಾಗ, ಅಬ್ಸ್ಟ್ರಾಕ್ಟಿಗೆ ಬಂದಾಗ ಸ್ವಲ್ಪ ಚೇಂಜ್ ಆಗ್ತಾ ಹೋಯ್ತು. ಈ ರೆಂಡರಿಂಗ್ ಆಗಲಿ, ಒಂದು ಟೆಕ್ನಿಕ್ ಆಗಲಿ, ಒಂದು ಸ್ವಲ್ಪ ನಾನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಹೋದೆ. ಅದರಿಂದ ಸ್ವಲ್ಪ ಚೇಂಜಸ್ ಕಾಣ್ಬೋದು. ಹೌದು, ಹೌದು, ಹಾ.
ಯೂನಿಕ್ ಸಿಗ್ನೇಚರ್.
ಹೌದು ಹೌದು. ಹ್ಮ್
ಸಿಗ್ನೇಚರ್.
ಹ್ಮ್ ಹೌದು.
ಈ ಹಂತಕ್ಕೆ ತಲುಪಿದೆ?
ಇನ್ನೂ ತಲುಪಿಲ್ಲ, ಇದಕ್ಕೇನು ಕೊನೆನೇ ಇಲ್ಲ. ಹಾಗಾಗಿ ನಾನು ಇನ್ನೂ ಮಾಡ್ತಾನೆ ಹೋಗ್ಬೇಕು ಅನ್ಸುತ್ತೆ ನನಗೆ. ಇದನ್ನ ಯಾವತ್ತೂ ಬಿಡಕ್ಕೂ ಆಗೋದಿಲ್ಲ, ಕಂಟಿನ್ಯೂಸ್ ಆಗ್ತಾ ಇರುತ್ತೆ, ಶಕ್ತಿ ಇರೋವರೆಗೂ ಮಾಡ್ತಾ ಇರೋದು ಅಷ್ಟೇ.
Thank you.
Thank you.